ಚಪ್ಪಾಳಿ ಹೊಡ್ರಿ, ನಿಮ್ಮನ್ನ ನೋಡಾಕ ಧಾರವಾಡದಿಂದ ಬಂದೆ ನಾಣ.
ಮುದ್ದೇಬಾಳಕ್ಕೆ ಬಂದು ಪ್ರೀತಿಯಿಂದ ಶಿವನನ್ನ ಕರೆದ್ರಿ ನಿಮ್ಮ ಭಕ್ತಿಗೀತೆಯೊಂದಿಗೆ. ಬಹಳ ಅದ್ಭುತವಾಗಿರ್ತಕ್ಕಂಥ ಗಾಯಕರು. ಅವರೇ ಎರಡು ಹಾಡು, ರೈತನ ಮಗ ಮತ್ತು ಪೇಡಾ ನಗರಿ, ಎರಡು ಹಾಡು ಇವತ್ತು ನಾಡಿನಾದ್ಯಂತ ಓಡಾಕತ್ತಿ ಬಿಟ್ಟಾವ, ಓಡಾಕತ್ತಿ ಬಿಟ್ಟಾವ, ನಿಲ್ಲವಲ್ಲಾಗ್ಯಾವ. ಅದ್ಭುತವಾಗಿರ್
ಎಲ್ಲ ಕೇಳಿ ಶಿವನೆಂದು ಹಾಡಿದರೆ ಸಂತೋಷ, ಶಿವನೆಂದು ಕೂಗಿದರೆ ಉಲ್ಲಾಸ, ಶಿವನಾಮ ಒಂದೇ ನಿನ್ನನ್ನು ಕಾಪಾಡೋ ಶಕ್ತಿ ಎಂದೆಂದು. ನಂಬಿದರೆ ಕೈಲಾಸ ಶಿವನ, ನಂಬಿದರೆ ಕೈಲಾಸ. ಸುರರು ಕಡೆದಾಗ ಸಂತೋಷ, ಶಿವನೆಂದು ಕೂಗಿದರೆ ಉಲ್ಲಾಸ, ಶಿವನಾಮ ಒಂದೇ ನಿನ್ನನ್ನು ಕಾಪಾಡೋ ಶಕ್ತಿ ಎಂದೆಂದು. Thank you. ಹೊಡಿರಿ ಒಂದು ಜೋರ ಚಪ್ಪಾಳಿ ಹೊಡ್ರಿ, ನಿಮ್ಮನ್ನ ನೋಡಾಕ ಧಾರವಾಡದಿಂದ ಬಂದೆ ನಾಣ.
ಮುದ್ದೇಬಾಳಕ್ಕೆ ಬಂದು ಪ್ರೀತಿಯಿಂದ ಶಿವನನ್ನ ಕರೆದ್ರಿ ನಿಮ್ಮ ಭಕ್ತಿಗೀತೆಯೊಂದಿಗೆ. ಬಹಳ ಅದ್ಭುತವಾಗಿರ್ತಕ್ಕಂಥ ಗಾಯಕರು. ಅವರೇ ಎರಡು ಹಾಡು, ರೈತನ ಮಗ ಮತ್ತು ಪೇಡಾ ನಗರಿ, ಎರಡು ಹಾಡು ಇವತ್ತು ನಾಡಿನಾದ್ಯಂತ ಓಡಾಕತ್ತಿ ಬಿಟ್ಟಾವ, ಓಡಾಕತ್ತಿ ಬಿಟ್ಟಾವ, ನಿಲ್ಲವಲ್ಲಾಗ್ಯಾವ. ಅದ್ಭುತವಾಗಿರ್ತಕ್ಕಂಥ ಗಾಯಕರು. ಬರ್ಲಿ ಒಂದ್ಸಾರಿ ಪ್ರೀತಿಯ ಚಪ್ಪಾಳೆಗಳು ಧಾರವಾಡದಿಂದ ಆಗಮಿಸಿರ್ತಕ್ಕಂಥ ಸೋದರ ಈಶ್ವರ್ ಕನಕೂರ್ ಸರ್ಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈಗ ನಿಮ್ಮೆಲ್ಲರ ಹೃದಯವನ್ನ ಕದಿಯುವಂತ ಒಂದು ಸುಂದರವಾಗಿರ್ತಕ್ಕಂಥ ಗೀತೆಯನ್ನ ತಯ್ಕೊಂಬರ್ತಾರೆ ನಮ್ಮ ಆ ಜ್ಯೋತಿ ಗುಳದಗುಡ್ಡ ಮೇಡಮ್ ಅವರ. ಬರೋಕ್ಕಿಂತ ಮುಂಚಿತವಾಗಿ ಇನ್ನೋರ್ವ ಗಾಯಕಿ ಪ್ರಿಯಾ ಮತ್ತು ವಿಜಯಲಕ್ಷ್ಮಿ ಇಬ್ಬರು ಗಾಯಕರು ವೇದಿಕೆಗೆ ಆಗಮಿಸಬೇಕಂತೇಳಿ ಅವರಲ್ಲಿ ವಿನಂತಿಯನ್ನ ಮಾಡ್ಕೋತಾ ಇದೀವಿ. ವಿಜಯಲಕ್ಷ್ಮಿ ಮತ್ತು ಪ್ರಿಯಾ ಮಂಜು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಈಗ ಒಂದು ಸುಂದರವಾದ ಗೀತೆಗೆ ಧ್ವನಿ ಆಗ್ತಾರೆ. ಬಾ ಎದ್ದು ಬಾ. ಲಿಪ್ಟಿಕ್ ನೋಡ್ರಿ, ಒಂದು ಪಾಯ್ಕಲ್ ಆಗ್ಯದ ಅದು. ಹಾ ಏನ್ ನಮ್ದೇನು ಕೆಲಸ ರೀ, ಒಂದು ಪ್ಯಾಂಟ ಶರ್ಟ್ ಹಾಕೊಂಡೆವು, ತಲೆ ಹಿಕ್ಕೊಂಡ್ರೆ ಹಿಕ್ಕೊಂಡೆ, ಇಲ್ಲಿಕ್ಕಿಲ್ಲ. ಎಲ್ಲ ಸೌಭಾಗ್ಯ ನಿಮಗೆ ಕೊಟ್ಬಿಟ್ಟಾನೆವ ದೇವರು. ಆ ಏನು ಪುಣ್ಯ ಮಾಡ್ರಿ, ಜಾತ್ರೆಗೆ ಹೋದ್ರು ನಿಮ್ಮದ, ಬಸ್ನ್ಯಾಗ ಹೋದ್ರು ನಿಮ್ಮದ, ಎಲ್ಲಿ ಹೋದ್ರು ನಿಮ್ಮದ. ಆ ಶಕ್ತಿ ದೇವತೆಗಳು ನೀವು. ನೀವು ನಕ್ಕೋತ ಆಡ್ಕೋತ ಇದ್ರಿ ಅಂದ್ರೆ ಎಲ್ಲರಿಗೂ ಅನುಕೂಲ ಆಕ್ಕದ, ಎಲ್ಲರಿಗೂ ಚಲೋ ಆಕ್ಕದ ಅಂತ ಅರ್ಥ ಅದಿಲ್ಲ. ಹಾ ಓಕೆ, ಈಗ ಒಂದು ಸುಂದರವಾದ ಗೀತೆ ನಿಮಗಾಗಿ ತಗೊಂಡ್ಬರ್ತಾರೆ ನಮ್ಮ ಜ್ಯೋತಿ ಗುಳದಗುಡ್ಡವರು, ಪ್ರಿಯಾ ಮಂಜು.
ಹಲ್ ಹಲ್.
ಹ್ಮ್ ಬರ್ರಿ ವೇದಿಕೆಗೆ. ತಮ್ಮ ಪ್ರೀತಿಯ ಜೋರಾದ ಚಪ್ಪಾಳೆಗಳನ್ನ ತಟ್ರಿ. ಅದ್ಭುತವಾಗಿರ್ತಕ್ಕಂಥ ಗಾಯಕರು ನಮ್ಮ ಪ್ರಿಯಾ ಮತ್ತು ಮಂಜು ಈಗ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಅವ್ರನ್ನ ಪ್ರೀತಿಯಿಂದ ಈ ಒಂದು ಶುಭ ಕಾರ್ಯಕ್ರಮಕ್ಕೆ welcome ಮಾಡ್ಕೊತಾ ಇದ್ದೀವಿ.
ಈಗ ಆ, ಜ್ಯೋತಿ ಗುಳೇದಗುಡ್ಡವರು, ಈಶ್ವರ್ ಕಣಕೂರ್ ಅವರು ಒಂದು ವಿಶೇಷ ಹಾಡ.
ಹಾ ಹಾ
ಈಶ್ವರ್ ಕಣಕೂರ್ ಅವರ ಹಾಡ ಇತ್ತೀಚೆಗೆ ಸಿಕ್ಕಾಪಟ್ಟೆ ವೈರಲ್ ಆಗೈತಿ. ನಿಮಗೆ ಗೊತ್ತಿರ್ಲಿ, ಮೂಲತಃ ಭಜನಾ ಕಲಾವಿದರು ಈಶ್ವರ್ ಕಣಕೂರ್ ಅವರು. ಈಗ ರೈತನ ಮಗ ಹಾಡು ತಗೊಂಡು ಬರ್ತಾರ. ಒಂದ್ಸಲ ಜೋರ ಚಪ್ಪಾಳೆ ಬರ್ಲಿ.
ಏ ನಿಮ್ಮ ಚಪ್ಪಾಳೆ ಸೌಂಡ್ ಬರ್ಲಿಲ್ಲ ಅಂದ್ರ, ಕೂಗ್ ಬರಲಿಲ್ಲ ಅಂದ್ರೆ ಮತ್ತೆ ಜೋಶ್ ಆಗಲ್ಲ. ಬಾಳೋ ಬಳಗುಂದಿ ಅವರು ಬಂದು ಈಗಾಗಲೇ ಬಹಳ ಹೊತ್ತಾಗೈತಿ, ನಿಮಗಾಗಿ ಕಾಯ್ತಾ ಇದ್ದಾರೆ, ನೀವು ಅವ್ರಿಗೆ ಕಾಯಕತ್ತೀರಿ. ಇವರೆಲ್ಲರೂ ಎಂಟ್ರಿ ಆದ ತಕ್ಷಣ ಅವ್ರದ್ದು ಸ್ಪೆಷಲ್ ಎಂಟ್ರಿ ಆಗಿರುತ್ತೆ ನಿಮ್ಮೆಲ್ಲರ ಜೊತೆ ಆಗಂತ ಹೇಳ್ತಾ ಈಗ ರೆಡಿ ಸರ್?
ಹಲ್
ಚೆಕ್.
ಹಲ್ ಹಲ್
ಓಕೆ
ಗ್ರಾಮ ದೇವತೆ ಜಾತ್ರಾ ಮಹೋತ್ಸವದ ಅಂಗವಾಗಿ ನಮ್ಮ ಈಶ್ವರ್ ಕಣಕೂರ್ ಅವರು ಹಾಗೆ ಯೂಟ್ಯೂಬ್ ಸ್ಟಾರ್ ನಮ್ಮ ಜ್ಯೋತಿ ಗುಳೇದಗುಡ್ಡವರ ಧ್ವನಿ ಒಳಗ ಈ ಸುಂದರವಾದ ಹಾಡು.
ಹಲ್ ಹಲ್.
ಹಾಗಾದ್ರೆ ಚೂರ್ ಆ ಎಲ್ ಇ ಡಿ ಸೆಕ್ಷನ್ ಅವರು.
ಎರಡು ವರ್ಷ ಆಗೇತಿ ಕದ್ದು ಮುಚ್ಚಿ ನೋಡೇನಿ,
ಅಯ್ಯ ಹೌದಾ ಯಾಕೆ ಯಪ್ಪ?
ಪಕ್ಕದ ಮನೆಯ ಚಿಟುಗುಬ್ಬಿ ಮನದಾಗ ಮನೆಯ ಮಾಡೀನಿ.
ಅಯ್ಯ ಹೌದಾ ನೀ ನನ್ನ ಮಾವ?
ಕಣ್ಣ ಕಿಸದ ನಿಮ್ಮಪ್ಪ ಸಿಟ್ಟಿಲೆ ನೋಡ್ತಾನ, ಯಾರೋ ಏನೋ ಹೇಳ್ಯಾರೋ ಗೊತ್ತಿಲ್ಲ ಸಂಸೆ ಮಾಡ್ಯಾನ.
ಹೌದ್ ಮತ್ತ. ಆ, ಆ.
ಆ, ಹತ್ತ ಬಾರ ಬಂಡ್ಯಾಗ ಇನ್ಕಿ ನೋಡ್ಬೇಡ ಕಿನಿಕ್ಯಾಗ, ಪಂಚರಂಗಿ ಸಿಗಬಲಿ ನನ್ನ ಕೈಯಾಗ.
ಆಮೇಲೆ ಹೌದಪ್ಪ.
ಮಾಡಕತ್ತೀವಿ ಹೆಣ್ಮಕ್ಳೆಲ್ಲಾರು ಸೇರಿ.
ಅಲ್ರಿ, ನಾವ್ ತಂದ್ ಹಾಕ್ಲಿಕ್ಕಂದ್ರೆ ಇವ್ರ ಇವ್ರೇನ್ ಮಾಡಿ ಹಾಕ್ತಾರೆ ಹೇಳ್ರಿ?
ಹೌದಿಲ್ರಿ ಮುದ್ದಾಬಿಹಾಳ ಹೆಣ್ಮಕ್ಳು? ಹೌದಿಲ್ರಿ?
ನೋಡಿ ಯವ್ವ, ಯವ್ವ ಬಸ್ನಾಗ ನೋಡಿ ನೀವು ಶಕ್ತಿ ಇಲ್ಲಿ ತೋರಿಸ್ಬೇಡ್ರಿ ಆ ಶಕ್ತಿ ತಾಯಿ.
ಹೌದನ್ ಅಲ್ಲಿ ಯಾರು ನೋಡಂಗಿಲ್ಲ, ಕಮ್ಮಿ ಜನ ನೋಡ್ತಾರೆ. ಇಲ್ಲಿ ತೋರಿಸಿದ್ರೆ ಬಾಳ ಜನ ನೋಡ್ತಾರೆ.
ಈಗ ನಿಮ್ಮ ಹಾಡಿನ ಶಕ್ತಿ ತೋರಿಸ್ರಿ.
ಓಕೆ, ಟ್ರ್ಯಾಕ್
ಎಲ್ಲಾರು ಹೆಂಗದಿರಿ?
ಮಸ್ತ್ ಅದಾರ.
ಸ್ವಲ್ಪ ಅಲ್ಲ, ಮುದ್ದೇಬಿಹಾಳ ಹುಡುಗರು ಆವಾಜ ಬರ್ವಾತಳ, ಸ್ವಲ್ಪ ಆವಾಜ್ ಮಾಡಿ.
ಹುಡುಗರಿಗಿಂತ ಸಾಂಗ್ ಎಲ್ಲ ಸೂಟ್ ಆಗಲ್ಲ, ಅವ್ರಿಗೇನಿದ್ರೆ ಜಾನಪದ ಬೇಕು.
ಆರಾಮದಿರಿ ಇಲ್ರಿ? ಏ ಭಾರಿ ಮಸ್ತ್ ಐತಪ್ಪ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ. ಓಕೆ, ನೆಕ್ಸ್ಟ್ ನಮ್ಮ ಕಲಾವಿದರ ಅವ್ರು ತರ್ತಾರ ಅಂತ ಕೇಳ್ತಾ.
ಚಾಲೋ ಆತಿ ಒಂದು. ಇವ್ರ ಹುಡುಗಿ ಯಾವಾಗ ಕೈ ಕೊಟ್ಟು ಹೋಗ್ಯಾಳ ಹೋಗ್ಯಾಳ, ಇದನ್ನ ಹಿಡ್ದಾವ್ ಬಿಡಾನವಲ್ಲವ.
ಆಕಿ ಹೋಗ್ಯಾಳ, ಆಕಿ ಇವತ್ತು ಬರ್ತಾಳೆ ಇಲ್ಲಿ.
ಆಯ್ತು, ಒಂದ್ ಗೀತೆ ತಗೊಂಬರ.
ಓಕೆ, ಟ್ರ್ಯಾಕ್.
ನಾ ಒಂದು ಜೋಶ್ ಕೊಡ್ತೀರಲ್ಲ, ಜೋಶ್ ಅದಿರಿಲ್ಲ, ಊಟ ಮಾಡಿ ಬಂದಿರಿಲ್ಲ, ಇದ್ದೇ ಜೋಶ್ ಇರ್ಲಿ.
ಎಲ್ಲಿ ಕಡೆ ಆಧಾರ್ ಕಾರ್ಡ್ ಮಂದಿ ಚಪ್ಪಾಳೆನ ಬರವಲ್ದು.
ಚಪ್ಪಾಳೆ ಹೊಡಿಬೇಕು. ಎಸ್.
ಹೌದು.
ದೇವ ಬಿಡುವನು ಕಂಬಿಲ್ದ ರೈಲು ವಾರೆವ, ವಂಡರ್ ಬಡಾಯಿ ಮಾದೇವ ಬಿಡುವನು ಕಂಬಿಲ್ದ ರೈಲು ವಾರೆವ. ಅಮೆರಿಕಾಗವನು ಹೋಗಿದ್ದಂತೆ ಅಲ್ಲಿ ಎಮ್ಮೆನು ಹಾರ್ದ
ಒಣ್ಣಲ್ ಅವನೊಬ್ಬ ಸುಳ್ಳಿನ ಕಂತೆ ಬಂಡಲ್ ಬಡಾಯಿ ಮಾದೇವ.
ಬಂಡಲ್ ಬಡಾಯಿ ಮಾದೇವಾ, ಬಿಡುವನು ಕಂಬಿಲ್ಲ ರೈಲು ವಾರೆವಾ ವಾರೆವಾ.
ಹಾಡ್ಬೇಕು ನೀವು ನನ್ ಜೊತೆ. ಹಾಡ್ರಿ, ಎಲ್ಲಂದ್ರೆ ಹುಡ್ಕೋರು ಹಾಡ್ತೀರಿಲ್ಲ? ಏಕೋ ಏಕೋ. ಹೋಗುವುದು ಕುಂದಾಪುರ, ಹೇಳುವುದು ಸಿಂಗಾಪುರ, ಹೋಗುವುದು ಕುಂದಾಪುರ, ಕುಣಿಯೋದು ಸರಬು ಸೇತಿ ಮಾದೇವ.
ಮಾದೇವ ಆದ್ರೆ ಹೇಳೋದು
ಆದ್ರೆ ಹೇಳೋದು, ಆದ್ರೆ ಹೇಳೋದು ವಿಸ್ಕಿ ಬ್ರಾಂಡಿ.
ಬಂಡಲ್ ಬಡಾಯಿ ಮಾದೇವಾ, ಬಿಡುವನು ಕಂಬಿಲ್ಲ ರೈಲು ವಾರೆವಾ ವಾರೆವಾ.
ಬಂಡಲ್ ಬಂಡಾಯಿ ಮಾದೇವ ಬಿಡುವನು.
Come on, everybody.
ಹೇಳೋದು ಬಸ್ ಮಲಗುವುದು ಬಸ್ ಸ್ಟ್ಯಾಂಡು, ಹೇಳುವುದು ಹೇಳುವುದು ಆದ್ರೆ ಹೇಳೋದು ಮಸ್ತ್ ಬ್ಯಾಂಡು. ಬಿಡುವನು ಕಂಬಿಲ್ಲ ರೈಲು ವಾರವ ವಾರವ. ಆದ್ರೆ ಯಾರಾದು, ತೊಟ್ಟಿ ಆದ್ರೆ ಯಾರಾದು ತೊಟ್ಟಿ ಸಾಂಗ್ ಇಷ್ಟ ಆದ್ರೆ ಜೋರಾಗಿ ಚಪ್ಪಾಳೆ ಹೊಡೀರಿ ಎಲ್ಲಾರು, ಇನ್ನು ಜೋರಾಗಿ. Thank you.
ಎಲ್ಲಿ ಈ ಕಡೆ ನಿಮ್ಮ ಆಧಾರ್ ಕಾರ್ಡ್ ಮಂದಿ ಜೋಶ ಬರೋಲ್ದು ಇಲ್ಲ.
ಅವರ ಅವಾಜ್ ಮಾಡ್ತಾ ಇರೋದು, ಅವ್ರದ್ದೇ ಇಲ್ಲಿ ಅವಾಜ್ ಇರೋದು.
ಎಲ್ಲಿ ಹುಡುಗರು ಜೋಶ್ ಬರ್ಲಿ ಸ್ವಲ್ಪ.
ಓಕೆ, ಆಮೇಲೆ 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 ಕಲಾವಿದ್ರು ಭಾಳ ಅದಾರ.
ಓಕೆ,
ಓಕೆ, ಅದ್ರ ಜೊತೆಗೆ ಇವತ್ತು ಬಹಳಷ್ಟು ಜನ ಕಲಾವಿದರು ಬಂದಾರ. ಒತ್ತಡ ಕೂಡ ನಮಗೆ ಆ ಕಡೆಯಿಂದ ಐತಿ, ಈ ಕಡೆಯಿಂದ ಐತಿ. ಹೀಗಾಗಿ ಎರಡು ಆ, ನಾಟ್ಯ ಕಲಾ ತಂಡಗಳು ಬಂದಿದ್ದಾವೆ ವಿಜಯಪುರದಿಂದ ಮತ್ತು ನಮ್ಮ ಮುದ್ದೇಬಿಹಾಳ ಅವಿನಾಶ್ ಕಲಾ ತಂಡ. ಒಳ್ಳೆ ಒಳ್ಳೆ ಅವರು ಬಹಳ ಖರ್ಚು ಮಾಡಿ ಆ ಹುಡುಗರಿಗೆ ಡ್ರೆಸ್ಗಳನ್ನು ತೊಗೊಂಬಂದಿದ್ದಾರೆ. ಹೀಗಾಗಿ ಮಧ್ಯದೊಳಗೆ ನಾವು ಅವರಿಗೂ ಕೂಡ ಅವಕಾಶ ಕೊಡಬೇಕಾಗ್ತದೆ. ಉತ್ತರ ಕರ್ನಾಟಕದ ಜವಾರಿ ಜನಪದ ಗಾಯಕರು ಕೂಡ ಆಗಮಿಸಿದ್ದಾರೆ. ಮ್ಯಾಲೆ ಮಳೆ ಮೇಘರಾಜ ಕಾಯಕೈತೆ, ನಾವು ಯಾವಾಗ ಬರಲಿ ಯಾವಾಗ ಬರಲಿ ಅಂತೇಳಿ. ಹಿಂಗಾಗಿ ಆ ಒತ್ತಡದ ಮಧ್ಯೆ ನಾವು ಈಗ ಎಲ್ಲರಿಗೂ ಒಂದೊಂದು ಅವಕಾಶವನ್ನು ಮೊದಲು ಕೊಟ್ಟಿವಿ ಅಂದ್ರೆ ನಾವು ಸಮಾಧಾನ, ನೀವು ಸಮಾಧಾನ ಹಾಕೀನಿ. ಅದಕ್ಕೆ ದಯವಿಟ್ಟು ವಿನಂತಿ ಮಾಡ್ಕೋತೀನಿ, ನಮ್ಮ ಕಮಿಟಿಯವರಲ್ಲಿ ಸ್ವಲ್ಪ ನಮಗೆ ಸಹಕಾರ ಕೊಡ್ಬೇಕಂತೇಳಿ ಕೈ ಮುಗಿದು ವಿನಂತಿಯನ್ನು ಮಾಡ್ಕೋತಾ ಈಗ ನೇರವಾಗಿ ನಾವು ನಿಮ್ಗೆ ಶಬ್ಬಿ ಡಾಂಗೆ ಸರ್ ಅವ್ರನ್ನ ವೇದಿಕೆಗೆ ಆಗಲೇ welcome ಮಾಡ್ಕೊಂಡಿದ್ದೀವಿ. ಈಗ ಒಂದು ಸುಂದರವಾಗಿರ್ತಕ್ಕಂಥ ಗೀತೆಯನ್ನ ಅವರು ತಮಗಾಗಿ ತೇಕೊಂಬರ್ತಾರೆ. ಇದಾದ ತಕ್ಷಣ ನಿಮ್ಮೆಲ್ಲರ ಪ್ರೀತಿಯ ಗಾಯಕ ಬಾಳು ಬೆಳಗುಂದಿ ಮತ್ತು ಶಿವಕಾಂತ್ ಪೂಜಾರಿ, ವೀರು ಜಮಖಂಡಿಯವರು ವೇದಿಕೆಗೆ ಆಗಮಿಸ್ತಾರೆ ಅಂತ ಹೇಳ್ತಾ, ಉತ್ತರ ಕರ್ನಾಟಕದ ಹೆಮ್ಮೆಯ ಕ್ಯಾಸೆಟ್ ಕಿಂಗ್, ಅವತ್ತ ಕೇಳ್ತಿದ್ದೀವಿ ನಾವು ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ, ಇನ್ನಿತರ ಹಾಡುಗಳು ಅವರು ಎಷ್ಟು ಹಾಡು ಹಾಡ್ಯಾರ ಲೆಕ್ಕಿಲ್ಲದಷ್ಟು ಹಾಡು, ಆ ಹಾಡುಗಳನ್ನು ಕೇಳಿ ಬೆಳೆದಿರ್ತಕ್ಕಂಥವ್ರು ನಾವು ನೀವೆಲ್ಲರೂ ಕೂಡ ಇವತ್ತು ನೇರವಾಗಿ ನಮ್ಮ ಮುದ್ದೇಬಿಹಾಳ ನಗರಕ್ಕೆ ಮೂಡಲಗಿಯ ಹೋರಿ ನಮ್ಮ ಜವಾರಿ ಸರ್ದಾರರು ನಮ್ಮ ಶಬ್ಬಿ ಡಾಂಗೆ ಸರ್ ಆಗಮಿಸಿದ್ದಾರೆ. Thank you sir, thank you so much. ಈಗ ನಿಮ್ಮಿಂದ ಜನಪದ ಜಾತ್ರೆ.
ಹಲೋ ಹಲೋ. ತಾಯಿ ದ್ಯಾಮವ್ವನ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ತಾಯಿ ಶಾರದಾಂಬೆಯ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಮೊದಲ ನಮ್ಮ ಹಾಡ ಕೇಳಿ ಹೋದ ಹುಡುಗ್ಯಾರ, ಮೊದಲ ನಮ್ಮ ಹಾಡ ಕೇಳಿ ಹೋದ ಹುಡುಗ್ಯಾರ ಈಗಾದರೂ ಅಳ್ತಾರ. ಯಾಕಪ್ಪ ಬಂಗಾನಂತ ಹುಡುಗನ ಬಿಟ್ಟು ಕಿಶಿಂದ ಬಣ್ಣಿ ಅಂತಾಳ. ಆದ್ರೆ ಈಗಿನ ಕೆಲವೊಂದು ಅದಾವು ಕೇಳ್ರೆ ಈ ಬಾಡ್ಯಾನ ಮಗನ ಬಿಟ್ಟು ಹೋಗಿದ್ದ ಚಲೋ ಆತು ಅಂತಾರ. ಅದಕ್ಕ ಬಲೋ ದ್ಯಾಮವ್ವ ತಾಯಿ ಕೀ ಹೊಡಿವ ಅಂಬತ್ತ ಮ್ಯಾಲ ಮ್ಯಾಲ ಥರ್ಟಿ ಸಿಕ್ಸ್ಟಿ ನೈಂಟಿ ಭಾಳ ಹೆಚ್ಚು ಪ್ರೀತಿ ಇತ್ತಪ್ಪ ಅಂದ್ರೆ ಒಂದು ಕ್ವಾರ್ಟರ್ ಚಪ್ಪಾಳೆ ಬಾರಿಸಿದ್ರಿಪ್ಪ ಅಂದ್ರೆ ನಮ್ಮ ದಗದ ಸಣ್ಣ ಹಂಗೆ ಚಾಲು ಆಗಿ ಮುಂದೆ ಹೋಗಿ ಹೆಂಗೆ ಹೆಂಗೆ ಆಕೈತಿ ಗೊತ್ತಿಲ್ಲ. ಮೊನ್ನೆ ಹಿಂಗ ಅಂದ ಒಬ್ಬ ಒಟ್ಟ ಯಾಕೋ ಇಡಬೇಡ್ರಪ್ಪ, ಎಲ್ಲಿದ್ರಿ ಸೌಂಡ್ದವ್ರು ಮೊದಲು ಹೇಳ್ರಿ ನನಗೆ. ಅಜಯ್ ನೀನು ಅದೇನಪ್ಪ? ಹಾಂ, ಯಾಕೋ ಸ್ವಲ್ಪ ಕಡಿಮೆ ಮಾಡಿಬಿಡ್ರಿ. ಹಲೋ, ಹೋ ಹೋ ಹೋ, ಯಾಕೋ ಜರ ಕಮ್ ಖರ್ಚು ಬರೋಕನ. Hello hello mic check, hello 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 hello. ಗಿಡಕ್ಕ ಗಿಣಿ ಚಂದ, ಬಾಗಲಕ ತೋರಣ ಚಂದ. ಗಿಡಕ್ಕ ಗಿಣಿ ಚಂದ, ಬಾಗಲಕ್ಕ ತೋರಣ ಚಂದ, ಅಂಗಳಕ್ಕ ರಂಗೋಲಿ ಚಂದ. ಹಂಗ ದ್ಯಾಮವ್ವನ ಜಾತ್ರೆಯಾಗ ಇಂಥ ಕಾರ್ಯಕ್ರಮದಾಗ ಚಪ್ಪಾಳೆ ಅಂದ್ರ ಭಾಳ ಚಂದ, ಭಾಳ ಚಂದ, ಭಾಳ ಚಂದ.
ಲಾ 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 ಆಸರ ದ್ಯಾಮವ್ವ ಮಾಡ್ತಾಳ ಭವಪಾರ, ಆಗ್ತಾಳ ಆಸರ ದ್ಯಾಮವ್ವ ಮಾಡ್ತಾಳ ಭವಪಾರ. ಮಡಿ ಮಡಿ ಅಂತಿದಿ ಮರುಗೇಡಿ, ಹಾ ಮಡಿ ಮಡಿ ಅಂತಿದಿ ಮರುಗೇಡಿ, ಭಕ್ತಿಯ ಅರು ಇಲ್ದ ಅರುಗೇಡಿ, ಸಾವ್ಕಾರ್ಕಿ ಐತಂತ ಮೆರದಾಡಿ, ಸಾಯ್ಬ್ಯಾಡೋ ಸುಳ್ಳ ಸ್ವರಗ್ಯಾಡಿ, ಭಕ್ತಿಲೆ ಹದುಡಿ ನೀನ ತೆರದರ ತಾಯಿ ಕಣ್ಣ, ಹಿಡ್ದರು ನೀ ಮಣ್ಣ ತಮ್ಮ ಆಗುವುದು ಅದು ಹೊಣ್ಣ, ಹಿಡ್ದರು ನೀ ಮಣ್ಣ ತಮ್ಮ ಆಗುವುದು ಅದು ಹೊನ್ನ. ಗಿಯೋ ನಿನ್ನ ಒಣ ಚಿಂತಿ, ಹಾ ತಗದೊಗಿಯೋ ನಿನ್ನ ಒಣ ಚಿಂತಿ, ಹಿಂಗ್ಯಾಕ ತಲಿ ಹಿಡದ ನೀ ಕುಂತಿ, ಮುಗಿಯುವುದರಾಗ ನಿನ್ನ ಸಂತಿ, ಕಳಕೋರ ಮನಸ್ಸಿನ ನಿನ್ನ ಭ್ರಾಂತಿ. ಆರ್ ಗುಣವ ಅಳಿಯಬೇಕ, ಮೂರ್ ಗುಣವ ತಿಳಿಯಬೇಕ, ದ್ಯಾಮೌನ ನೆನಿಬೇಕ, ದುಡಿಕಿಯ ಫಲವಾನಿ ಪಡಿಬೇಕ, ಶಾರದಾಮ್ನ ನೆನಿಬೇಕ, ದುಡಿಕಿಯ ಫಲವಾನಿ ಪಡಿಬೇಕ. ದ್ಯಾಮವ್ವ ದಾರಿ ತೋರಿಸ್ತಾಳ, ದ್ಯಾಮವ್ವ ದಾರಿ ತೋರಿಸ್ತಾಳ, ಶಾರದವ್ವ ಜೊತೆಯಾಗಿ ಇರತಾಳ. ಯಾರ ಮನದಾಗ ಇರಲಿ ಭಕ್ತಿ, ಕಟಗೋ ಸುತ್ತಿ ಪುಣ್ಯದ ಬುತ್ತಿ, ದೇವಿ ದ್ಯಾಮವ್ವನ ಶಕ್ತಿ ಮುಕ್ತಿಯ ಮಾರ್ಗ ತೋರಿಸತೈತಿ. ದ್ಯಾಮವ್ವನ ಶಕ್ತಿ ಮುಕ್ತಿಯ ಮಾರ್ಗ ತೋರಿಸತೈತಿ. ಹಾರ್ಸೋಣ ಭಂಡಾರ ದೇವಿಗೆ ಜೋರ್ದಾರ, ದ್ಯಾಮವ್ವನ ಅವತಾರ ಜಗದಾಗ ಆಗೈತಿ ಜಾಹೀರ. ದ್ಯಾಮವ್ವನ ಅವತಾರ ಜಗದಾಗ ಆಗೈತಿ ಜಾಹೀರ. ದ್ಯಾಮವ್ವನ ಅವತಾರ ಜಗದಾಗ ಆಗೈತಿ ಜಾಹೀರ. ದ್ಯಾಮವ್ವನ ಅವತಾರ ಜಗದಾಗ ಆಗೈತಿ ಜಾಹೀರ.
ಬರ್ಲಿ ಒಂದ್ಸಲ ಜೋರ ಚಪ್ಪಾಳೆಗಳು.
ಧನ್ಯವಾದಗಳು.
ಗುರುಗಳ ಸಾಹಿತ್ಯ ಹೆಂಗಂದ್ರ ಇದೇನು ಬಹಳ ದಿನದಿಂದ ಸಾಹಿತ್ಯ ಅಲ್ರಿ, ಇಲ್ಲೇ ಕುತ್ಕೊಂಡು ರೂಮಲ್ಲಿ ಕುತ್ಕೊಂಡು ಒಂದು ಅರ್ಧ ಗಂಟೆಯಿಂದ ಇಡೀ ಜಾತ್ರೆ ಬಗ್ಗೆ ಡೀಟೇಲ್ಸ್ ಆಗಿ ತಗೊಂಡು ಸೊ ಇಲ್ಲೇ ರೆಡಿ ಮಾಡಿದ್ದಾರೆ. ನಿಜವಾಗ್ಲೂ ಗ್ರೇಟ್ ಗುರುಗಳೇ, thank you thank you so much ಅಂತ ಹೇಳ್ತಾ ಮತ್ತೊಮ್ಮೆ ನಮ್ಮ ಶಬ್ಬೀರ್ ಟ್ಯಾಂಗಿ ಸರ್ ಅವರಿಗೆ ಜೋರಾದ ಚಪ್ಪಾಳೆಗಳು ಬರಲಿ. ಆ ಕಲಾಭಿಮಾನಿ ದೇವರುಗಳಲ್ಲಿ ಒಂದು ಸೂಚನೆಯನ್ನು ಕೊಡ್ತೀನಿ. ಏನು ಎರಡನೇ ದಿವಸ ಅಷ್ಟು ಗಲಾಟೆಗಳಾಗಿದ್ವಲ್ಲ, ಇದೇನು ಸುಮಾರು ರಶ್ ಆಗಿತ್ತಲ್ಲ, ಇವತ್ತು ಒಟ್ಟ ಆಗೋದಿಲ್ಲ. ಯಾಕಂದ್ರ ಈಗಾಗಲೇ ಪೊಲೀಸ್ ಇಲಾಖೆಯವರು ಬಹಳ ಸ್ಪಷ್ಟವಾಗಿ ಇವತ್ತು ಮುನ್ನೆಚ್ಚರಿಕೆ ಕ್ರಮಗಳನ್ನ ತಗೊಂಡಾರ. ವೇದಿಕೆಯ ಎಡಭಾಗದಲ್ಲಿ ಮತ್ತು ಬಲಭಾಗದಲ್ಲಿ ಪೊಲೀಸ್ ಟವರ್ಗಳನ್ನ ಹಾಕೊಂಡು ಗನ್ ಸಮೇತವಾಗಿ ಕುತ್ಕೊಂಡಿದ್ದಾರೆ, ಎಲ್ಲರೂ ಗಮನಿಸಬೇಕು. ಆಮೇಲೆ ಹತ್ತು ಸಿ ಸಿ ಕ್ಯಾಮೆರಾಗಳನ್ನ ಇಡೀ ಸ್ಟೇಜಿಗೆ ಅಳವಡಿಸಿದ್ದಾರೆ. ಇಲ್ಲಿ ಯಾವುದೇ ಕಾರಣಕ್ಕೂ ಅಹಿತಕರ ಘಟನೆಗಳು ನಡೆಯೋದಿಲ್ಲ, ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ರಿ. ಆಮೇಲೆ ಕೂಗೊಡ್ರಿ, ಎಂಜಾಯ್ ಮಾಡ್ರಿ, ಬ್ಯಾಡ ಅನ್ನಂಗಿಲ್ಲ. ಆದ್ರೆ ಆಜು ಬಾಜು ಇರೋರ ಬಗ್ಗೆ ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ಕಾರ್ಯಕ್ರಮದ ಶಿಸ್ತಿನ ಬಗ್ಗೆ ನೀವೆಲ್ಲರೂ ಸಹಕರಿಸಿರಿ ಅಂತ ಹೇಳ್ತಾ, ಯಾಕಂದ್ರೆ ಒಂದು ಮ್ಯಾನೇಜ್ ಒಂದು ಕಾರ್ಯಕ್ರಮ ಮ್ಯಾನೇಜ್ ಮಾಡ್ಬೇಕಂದ್ರೆ ಅಷ್ಟು ಸರಳ ತಿಳ್ಕೊಬೇಡ್ರಿ. ಇವತ್ತು ಪ್ರತಿ ಕಾರ್ಯಕ್ರಮ ಮಾಡ್ತಿರ್ತೀವಿ, ಇವತ್ತಿನ ಒಂದು ವೇದಿಕೆ ಬಹಳ ದೊಡ್ಡದಾಗಿರುವಂತಹ ಒಂದು ವೇದಿಕೆ. ಹಾಗಾಗಿ ಧನ್ಯವಾದಗಳು ಹೇಳ್ತಾ ಈಗ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ ಜಾನಪದ ಜಾಣ, ಸಾಕಷ್ಟು ಸಾಹಿತ್ಯಗಳ ಜೊತೆಯಾಗಿ ಯೂಟ್ಯೂಬರ್ಗಳಲ್ಲಿ ಸ್ಟಾರ್ ಆಗಿ ಮಿಂಚುತ್ತಿರುವಂತ ನಮ್ಮ ಶಿವಕಾಂತ್ ಪೂಜಾರಿ ಅಣ್ಣಾಜಿಯವರಿಗೆ ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರಲಿ. ಶಿವಕಾಂತ್ ಪೂಜಾರಿ ಅವರು ದೊಡ್ಡ ಮಟ್ಟದೊಳಗೆ ಈಗಾಗಲೇ ನೀವು ಸಿಕ್ಕಾಪಟ್ಟೆ ಯೂಟ್ಯೂಬ್ಗಳಲ್ಲಿ ನೋಡ್ತೀರಿ, ಸಿಕ್ಕಾಪಟ್ಟೆ ವೈರಲ್ ಸ್ಟಾರ್ ಅವರು ಶಿವಕಾಂತ್ ಅಣ್ಣಾಜಿ. ಮತ್ತೊಮ್ಮೆ ಜೋರ ಚಪ್ಪಾಳೆ ಮೇಲೆ ಗಟ್ಟಿಯಾಗಿ ಬರ್ರಿ ಅಣ್ಣಾಜಿ. ನೇರವಾಗಿ ಈಗ ನಿಮ್ಮ ಗೀತೆ ತಗೊಂಡು ಬರ್ತೀವಿ. ಈ ಗೀತೆ ಆದ ತಕ್ಷಣ ಜಾನಪದ ಜಾಣ ಬಾಳು ಬೆಳಗುಂದಿ ಅವರು ಸೊ ಬರ್ತಾರೆ, ಅವರು ಎಂಟ್ರಿ ಕೂಡ ಆಗುತ್ತೆ ಅಂತ ಹೇಳ್ತಾ ಈಗ ಒಂದು ಗೀತೆ ಕೇಳಿ ಆನಂದಿಸಿ. ಗ್ರಾಮ ದೇವತೆ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ಒಂದು ಕಾರ್ಯಕ್ರಮ.
ಲವ್ ಆಗ್ತದ ಏರ್ ಮಾಡಿ ಲವ್ವ ಮಾಡಿ ರವ್ವ ಬೈತದ, ಬಿಟ್ರ ಹುಡುಗಿ ಪಟ್ಟಣ ಹೊಕ್ಕದ, ಹಿಡ್ಕೊಂಡ್ರ ನಾಡಿ ನಾಡ್ದ ಸಟ್ಟ ಕದ, ಆಯಿ ರೊಕ್ಕ ಕದ್ದ ನಾನ ಪಿಂಚಿನಿ, ಜಾಳ ತಂದ ಪಾಳೆ ಹಚ್ಚಿನಿ ಮುಂಚಿನಿ, ಸಿಕ್ರ ಹುಡುಗಿ ಸೆಟ್ಲಾಕಿನಿ.
ಆಹಾ.
ಈ ಹುಡುಗಿ ಚಿಗರಿ ಬಸ್ಸ ಹತ್ತಿ ಹೊಕ್ಕದ. ಫೇರ್ ಅಂಡ್ ಲವ್ಲಿ ಪೇರು ನಮ್ದ, ಹುಬ್ಳಿ ಧಾರವಾಡ ಊರು ನಮ್ದ, ಬುಗುರಿ ಹಂಗ ಆ ನಾಳಿ ನಾಡ್ದ ಸಟ್ಟ ಹಾಕದ. ಈ ಬೆಲ್ಲದ ಚಹ ನಂಗ ನೀನ ಸಿಕ್ರವಾಹ, ರೊಟ್ಟಿ ಜಾರಿ ತುಪ್ಪಕ ಬಿದ್ದಂಗ. ಏ ಹುಡುಗಿ, ರೊಟ್ಟಿ ಜಾರಿ ತುಪ್ಪಕ ಬಿದ್ದಂಗ. ಮಂಡಕ್ಯಾಗ ಸಿಕ್ಕಂಗ ಮಿರ್ಚಿ ನಂಗ ಸಿಕ್ರ ಧಾರವಾಡ ಹುಚ್ಚಿ, ಸ್ವರ್ಗ ಇಲ್ಲೇ ಸೈಡಿಗಿದ್ದಂಗ. ಏ ಹುಡುಗಿ, ಸ್ವರ್ಗ ಇಲ್ಲೇ ಸೈಡಿಗಿದ್ದಂಗ. ಮಾಡ್ಬೇಡ ಹುಡುಗಿ ಟೈಮ್ ಪಾಸ, ನಮ್ದ ಹುಬ್ಳಿ ಬೈಪಾಸ, ನನ್ನ ಮ್ಯಾಲ ಒಮ್ಮೆರ ಮಾಡ ನೀ ಮನಸ.
ನಕ್ಕೋ ನಕ್ಕೋ.
ಬಾಳ ನೋಡಿರ ಲವ್ ಅಕ್ಕದ, ಏನು ಮಾಡ್ಲಿ ಲವ್ವ ಮಾಡಿರವ್ವ ಬೈತದ. ಹಾ, ಬಿಟ್ರ ಹುಡುಗಿ ಪಟ್ಟಣ ಹೊಕ್ಕದ, ಹಿಡ್ಕೊಂಡ್ರ ನಾಳಿ ನಾಡ್ದ ಸಟ್ಟ ಹಾಕದ. ಕೇಳತನ ಮಾತ ಒಂದ ಕೇಳತನ.
Okay, thank you. ಜೋರ ಚಪ್ಪಾಳೆ ಬರ್ರಿ ನಮ್ಮ ಶಿವಕಾಂತ್ ಅಣ್ಣ ಪೂಜಾರಿ. Thank you ಅಣ್ಣಾಜಿ. ನಮ್ಮ ಮುದ್ದೇಬಿಹಾಳ ತಾಲೂಕ ಭವ್ಯವಾದಂತ ವೇದಿಕೆ ಮೇಲೆ ನೀವು ಕಾಣಿಸ್ಕೊಂಡಿದ್ರಿ. ಜಾನಪದ ಲೋಕದೊಳಗೆ ಈಗ ಸಿಕ್ಕಾಪಟ್ಟೆ ಜನ ಬರಾಕತ್ತಾರ, ಅವ್ರಿಗೆಲ್ಲ ನಿಮ್ಮ ಸಪೋರ್ಟಿಗೆ ಇರ್ಲಿ ಅಂತ ಹೇಳ್ತಾ
ಹಲೋ, ದಯವಿಟ್ಟು ಅಲ್ಲಿ ಕ್ಯಾಮ್ರಾ ಮುಂದೆ ಏನು ಕುಂದಿಸ್ಕೊಂಡಿಲ್ಲ ಹುಡುಗರನ್ನ ಕೆಳಗಿಳಿಸ್ರಿ ಫಸ್ಟ್. ಸ್ವಲ್ಪ ಕೆಳಗೆ ಸಾಧ್ಯ ಐತೆ, ಯಾಕಂದ್ರೆ ನಿಮ್ಮ ಕ್ಯಾಮ್ರಾ ಅದು ಇದಾಗ್ತಾ ಇಲ್ಲ ಇಲ್ಲಿ ಕಮಿಟಿಯವ್ರು ಹೇಳತ್ತಾರ. ಹಾಂ, ಸ್ವಲ್ಪ ಇದನ್ನ ಅಣ್ಣ ಹ್ಞೂ ಓಕೆ. ಅಷ್ಟಿಗೆ ಈಗ ಹಾಂ
ಚೆಕ್. ಆಮೇಲೆ ಮತ್ತೆ ರಿಕ್ವೆಸ್ಟ್ ಮಾಡ್ತೀನಿ, ಈ ಕಡೆ ಜನರೇಟರ್ ಸಿಸ್ಟಮ್ ಈ ಕಡೆ ಇರಬಾರ್ದು ದಯವಿಟ್ಟು. ಮನೇನು ಕೂಡ ಅದೇ ಮಾತು ಹೇಳಿದ್ದೀನಿ, ಇವತ್ತೂ ಕೂಡ ಅದೇ ಹೇಳ್ತೇನೆ, ದಯವಿಟ್ಟು ಜನರೇಟರ್ ಹತ್ರ ಯಾರು ಇರಬಾರ್ರಿ, ಸ್ವಲ್ಪ ಸೈಡ್ ಆಗಿ ದಯವಿಟ್ಟು.
ಅದಕ್ಕೆ ನಮ್ಮ ರಜಾಕ್ ಗಡ್ಡ ಸರ್ ಕೂಡ ಆಗಮಿಸಿದ್ದಾರೆ, ಅವ್ರನ್ನೂ ಕೂಡ welcome ಮಾಡ್ಕೋತಾ ಇದ್ವಿ. ಈಗ ಹಾ ಈಗ ವಿಜಯಪುರದಿಂದ ಆಗಮಿಸ್ತಕ್ಕಂಥ ನಾಟ್ಯ ಅಕಾಡೆಮಿ ಡ್ಯಾನ್ಸ್ ಗ್ರೂಪ್, ನಮ್ಮ ಲಕ್ಷ್ಮೀ ಮೇಡಮ್ ಅವರ ಒಂದು ಗ್ರೂಪ್ ಡ್ಯಾನ್ಸ್ ಈಗ ವೇದಿಕೆಗೆ ಆಗಮಿಸಬೇಕು. ಬ ಅವ್ರು ಕರ್ಸಿ, ಅವ್ರ ಕೈ ಕೊಟ್ಟು ಕಳ್ಸಿಬಿಡ್ರಿ. ಮುದ್ದು ಮಕ್ಕಳು ಅವರು ಮನ್ಕೊಂಡ್ಬಿಡ್ತಾರೆ.